ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KPSCಯ KAS ಮರುಪರೀಕ್ಷೆಗೆ ಸಂಬಂಧಪಟ್ಟಾಗೆ ನಾಳೆ ಕೋರ್ಟಲ್ಲಿ ಒಂದು ಧಾರವಾಡ ಕೋರ್ಟಲ್ಲಿ ಏನು ವಿಚಾರಣೆ ಇದೆ, ಸೊ ಅದಕ್ಕೆ ಸಂಬಂಧಪಟ್ಟಾಗೆ ನಾಳೆ ವಿಚಾರಣೆ ನಡೆಯುತ್ತೆ. ಆ್ಯಂಡ್ ಒಂದು ಸ್ಪಷ್ಟನೆಯನ್ನು ನೀಡಬೇಕಾಗಿದೆ ನಿಮಗೆಲ್ಲ, ಒಂದು ಇಂಪಾರ್ಟೆಂಟ್ ಮಾಹಿತಿ ಇದೆ. ಏನಂತಂದರೆ, ಈಗ ಮರುಪರೀಕ್ಷೆಯ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಏನು ಮರುಪರೀಕ್ಷೆ ಬೇಡ ಅನ್ನೋ ಒಂದು ವಿಚಾರಕ್ಕೆ ಕೋರ್ಟಲ್ಲಿ ಕೇಸನ್ನು ಹಾಕಿದ್ದಾರೆ ಸ್ಫೂರ್ತಿ ಭೈರಪ್ಪನವರು ಅಂತೇಳಿ. ಸೊ ಅವರು ಈ ಪ್ರಕರಣದಿಂದ ಹಿಂದೆ ಸರಿತಾರೆ, ಅದು ಇದು ಅನ್ನೋ ಒಂದು ಮಾತಿದೆ. ಬಟ್ ಅದು 100% ಶೋರ್, ಅವರು ಯಾವುದೇ ಕಾರಣಕ್ಕೂ ಪ್ರಕರಣದಿಂದ ಹಿಂದೆ ಹೋಗಲ್ಲ. ತುಂಬ ಸ್ಟ್ರಾಂಗ್ ಆಗಿ ಈ ವಿಚಾರದಲ್ಲಿ ಅವರು ಆ್ಯಂಡ್ ಅವರ ಪರ ವಕೀಲರು ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ KPSCಯ ವಕೀಲರು ಕೂಡ ಸ್ಟೇ ವೆಕೇಟ್ ಮಾಡಿಸೋದಕ್ಕೆ ಅಷ್ಟೇ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಒಂದು ವಿಚಾರ ಸ್ಪಷ್ಟವಾಗಿ ಹೇಳ್ತೀನಿ, ಏನು ಅಂತಂದರೆ, ಈಗ KPSC ವಕೀಲರಿಗೆ ಇರುವಂಥ ಒಂದು ಏನು ಆಯ್ಕೆ ಇದೆ ಅಂತಂದರೆ, ಈಗ ಇಂಪ್ಲೀಡನ್ನು ಫೈಲ್ ಮಾಡಬೇಕಿತ್ತು ಅಪ್ಲಿಕೇಶನ್, ಅದು ಕೂಡ ಆಲ್ರೆಡಿ ರೆಡಿ ಆಗ್ತಾ ಇದೆ. ಇಂಪ್ಲೀಡ್ ಅಪ್ಲಿಕೇಶನ್ ಯಾವ ರೀತಿ ಅಂತಂದರೆ, ಯಾವ್ಯಾವೆಲ್ಲ ಪ್ರಶ್ನೆಗಳು ತಪ್ಪಾಗಿದೆ, ಎಷ್ಟು ಪ್ರಶ್ನೆಗಳಿಗೆ ಗ್ರೇಸ್ ಕೊಡಬೇಕಾಗಿತ್ತು KPSC in case ಮರುಪರೀಕ್ಷೆ ಆಗಿಲ್ಲ ಅಂದರೆ ಅದರಿಂದ ಏನು ಸಮಸ್ಯೆ ಆಗ್ತಿತ್ತು, ಭಾಷಾಂತರ ಸಮಸ್ಯೆ ಏನಾಗಿತ್ತು ಪ್ರಶ್ನೆ ಪತ್ರಿಕೆದು, ಆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಹಲವಾರು ಜನ ಅಭ್ಯರ್ಥಿಗಳೇ ಪಾರ್ಟಿಗಳಾಗಿ ಇದರಲ್ಲಿ ಈಗ ಇಂಪ್ಲೀಡ್ ಅಪ್ಲಿಕೇಶನ್ ಫೈಲ್ ಮಾಡ್ತಾ ಇದ್ದಾರೆ. ಸೊ ಆ್ಯಂಡ್ ಇಂಪ್ಲೀಡ್ ಅಪ್ಲಿಕೇಶನ್ ಹಾಕಿದ ಮೇಲೂ ಕೂಡ ಇನ್ನೊಂದು ಇಂಪಾರ್ಟೆಂಟ್ ದಾಖಲಾತಿ ಏನು ಕೊಡಬೇಕಾಗುತ್ತೆ ಅಂತಂದರೆ, ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಮರುಪರೀಕ್ಷೆಗೆ ಏನು ಆದೇಶ ನೀಡಿದ್ರು ಅದು ಯಾವ ಒಂದು ನಿಯಮಾನುಸಾರ ಅನ್ನೋದನ್ನು ಕೂಡ ಅವರು ಕೋರ್ಟ್ ಮುಂದೆ KPSC ವಕೀಲರು ಪ್ರಸ್ತುತಪಡಿಸಬೇಕು ಆ ವಿಚಾರವನ್ನು. ಆ್ಯಂಡ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟು, KAS ಮರುಪರೀಕ್ಷೆಗೆ ಭಾಷಾಂತರ ಸಮಸ್ಯೆ ಆಗಿದ್ದು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ತೊಂದರೆ ಆಗಿದ್ದರ ವಿರುದ್ಧ ಎಲ್ಲ ಅಭ್ಯರ್ಥಿಗಳು ಸೇರಿ ಪ್ರತಿಭಟನೆಯನ್ನ ಮಾಡಿ ಮರುಪರೀಕ್ಷೆಗೆ CM ಅವರಿಂದ ಟ್ವೀಟ್ ಮೂಲಕ ಆದೇಶ ಬಂತು, ಆಯ್ತಾ. ಅದಾದ ನಂತರ KPSC ಯಾವುದೇ ಎಕ್ಸ್ಪರ್ಟ್ ಕಮಿಟಿಗಳ ಮೂಲಕ ಎಷ್ಟು ಕ್ವಶನ್ಸ್ ರಾಂಗ್ ಆಗಿದೆ ಆ್ಯಂಡ್ ಎಷ್ಟು ಗ್ರೇಸ್ ಮಾರ್ಕ್ಸ್ ಕೊಡಬೇಕು ಏನು ಅನ್ನೋದು ಸರ್ಕಾರದ ತಜ್ಞರ ವರದಿ ಬರೋದಕ್ಕಿಂತ ಮುಂಚೆನೇ ಇದು CM ಆದೇಶ ಆಗಿರೋದ್ರಿಂದ ಸೊ ಇದನ್ನು ಕೂಡ ಕೋರ್ಟ್ ಈಗ ಪ್ರಶ್ನೆ ಮಾಡುತ್ತೆ. Because ಏನಾದರೂ ತಜ್ಞರ ವರದಿಯನ್ನು ಆಧರಿಸಿ ಅದಾದ ಮೇಲೆ ಏನಾದರೂ ಇಷ್ಟು ಪ್ರಶ್ನೆ ತಪ್ಪಾಗಿದೆ ಅದು ಇದು ಅನ್ನೋ ಎಲ್ಲ ವಿಚಾರಗಳು ಕ್ಲಿಯರ್ ಆದಮೇಲೆ CM ಅವರಿಂದ ಆದೇಶ ಬಂದಿದ್ದು ಅಥವಾ KPSC ಆದೇಶ ಆಗಿದ್ರೆ ಅದನ್ನ ಕೋರ್ಟ್ ಲೀಗಲ್ ಆಗಿ ತಗೊಳ್ತಿತ್ತು. ಬಟ್ ಇಲ್ಲಿ CM ಅವರೇ ನೇರವಾಗಿ ಆದೇಶ ಮಾಡಿರೋದ್ರಿಂದನೇ ನೀವು ಮರುಪರೀಕ್ಷೆ ಮಾಡ್ತಾ ಇದ್ದೀರಾ ಯಾಕೆ ಅನ್ನೋ ಪ್ರಶ್ನೆಯನ್ನ ಜಡ್ಜ್ ಕೇಳಿದ್ದಾರೆ. ಸೊ ಇನ್ ಕೇಸ್ ಈಗ ಏನು ಕೇಸ್ ಹಾಕಿದ್ದಾರೆ ಮರುಪರೀಕ್ಷೆ ಬೇಡ ಅಂತ, ಅವರು ಇಲ್ಲೇನಾದರೂ KPSC stay vacate ಮಾಡಿಸಿದ್ರು ಕೂಡ, ಇನ್ ಕೇಸ್ ನಾಳೆ ವೆಕೆಟ್ ಆಗಿ 29ಕ್ಕೆ ಪರೀಕ್ಷೆ ನಡೆದ್ರು ಕೂಡ ನೆಕ್ಸ್ಟ್ ಅವರು ಮತ್ತೆ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಹೋರಾಟ ಮಾಡ್ತೀವಿ ಅನ್ನೋದನ್ನ ಮೊದಲೇ ಹೇಳ್ಬಿಟ್ಟಿದ್ದಾರೆ. ಸೊ ಅವ್ರು ಇನ್ ಕೇಸ್ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಹೋರಾಟ ಮಾಡಿದರೆ ಅಗೇನ್ ಇಲ್ಲಿ KPSC ಹಲವಾರು ಲೂಪ್ ಹೋಲ್ಸ್ ಇದೆ. ವಿಶೇಷವಾಗಿ ಇವರು ಯಾವುದೇ ಎಕ್ಸ್ಪರ್ಟ್ ಕಮಿಟಿಯನ್ನು ಮಾಡದೆ ಸರ್ಕಾರದ ಮೂಲಕ ಅಲ್ಲಿ ಏನೋ ಒಂದು ವರದಿಯನ್ನು ತರಿಸ್ಕೊಳ್ಳದೆ ನೇರವಾಗಿ ಆದೇಶ ಮಾಡಿರೋದು ಒಂದು. ಆ್ಯಂಡ್ ಹಲವಾರು ವಿಚಾರಗಳನ್ನು ಇಟ್ಕೊಂಡು ಅವರು ಕೂಡ ಮತ್ತೆ ಸುಪ್ರೀಂ ಕೋರ್ಟಲ್ಲಿ ಈ ಪರೀಕ್ಷೆಯನ್ನು ಹಸಿಂದು ಅಂತ ಮೀನ್ಸ್ ಈ ಪರೀಕ್ಷೆಯನ್ನು ಮತ್ತೆ ಅವರು ಈಗ ನಡೆದಿರೋ ಪರೀಕ್ಷೆ ಅಂದರೆ ಈಗ ಸಪೋಸ್ 29 ಪರೀಕ್ಷೆ ಆದರೂ ಕೂಡ ಮತ್ತೆ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಈ ಪರೀಕ್ಷೆಯನ್ನು ಕೂಡ ರದ್ದು ಮಾಡಿಸಿದ್ರೆ ಅಗೇನ್ ಮತ್ತೆ ಇದು ಈ ಪ್ರಕರಣ ಮತ್ತೆ ಹಂಗೆ ಮುಂದೆ ಹೋಗುತ್ತೆ. ಇದಂತೂ ಶೋರ್. Because legally ಕಾನೂನಾತ್ಮಕವಾಗಿ ಏನೆಲ್ಲ ವಿಚಾರ ಇದೆ ಅನ್ನೋದನ್ನು ನಾನು ಕ್ಲಿಯರಾಗಿ ಹೇಳಬೇಕಾಗುತ್ತೆ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಹಾಗಾದರೆ ಎಲ್ಲದಕ್ಕೂ ಕೂಡ ಒಂದು ಪರಿಹಾರ ಅಂದರೆ ಏನು? ಸಿಂಪಲ್ ಆಗಿ ಅಕಾರ್ಡಿಂಗ್ ಟು ಮೀ ಏನು ಮಾಡಿದರೆ ಒಂದು ಬೆಸ್ಟ್ ಆಗಬಹುದು ಎಲ್ಲ ಅಭ್ಯರ್ಥಿಗಳಿಗೂ ಅಂದರೆ, ಈಗ KPSC ಏನಾದರೂ ಮಾಡಿ, ಈಗ ಆಲ್ರೆಡಿ ಸೆಷನ್ ನಡೀತಾ ಇದೆ, ಸೆಷನ್ ಮುಂದೆ ಈ ವಿಚಾರವನ್ನು ಇಟ್ಬಿಟ್ಟು ಮರು ಅಧಿಸೂಚನೆಗೆ ಏನಾದರೂ ಮಾಡಿ ಈ ಒಂದು ಕೇಸ್ ವಿಚಾರಕ್ಕೂ ಕೂಡ ಸಂಬಂಧಪಟ್ಟ ಹಾಗೆ ಮರು ಅಧಿಸೂಚನೆ ಹೊರಡಿಸ್ಬಿಟ್ರೆ ಈ ನೋಟಿಫಿಕೇಶನ್ ಹಿಂದಕ್ಕೆ ತೆಗೆದುಕೊಂಡು 100% ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದು ರೀತಿ ಪರಿಹಾರ ಸಿಕ್ಕಂಗೆ ಆಗುತ್ತೆ. ಬಟ್ ಹಲವಾರು ಜನ ಹೇಳ್ತಾ ಇದ್ದೀರಾ ಇದು ಮರು ಅಧಿಸೂಚನೆ ಆದರೆ ಮತ್ತೆ 1 ವರ್ಷ 2 ವರ್ಷ ಪ್ರೊಸೆಸ್ ಆಗುತ್ತೆ ಅದು ಇದು ಅಂತ. ಬಟ್ ಸದ್ಯಕ್ಕೆ ಇಲ್ಲ, ಈ ಪ್ರಕರಣವನ್ನೇ ಮುಂದುವರ್ಸ್ಕೊಂಡು ಹೋದ್ರೂ ಕೂಡ ಇದು ಇನ್ನೂ ಮುಂದಕ್ಕೆ ಹೋಗುತ್ತೆ. Because KPSCಯ ವಕೀಲರು ಈಗ KPSC ಇದೆಯೇ ತಪ್ಪಿದೆ ಅಂತ ಜಡ್ಜ್ ಮುಂದೆ ಅವರು ಕೂಡ ನಿರೂಪಿಸೋದಕ್ಕಾಗಲ್ಲ. Because court ಅವರಿಗೆ ಮುಖಕ್ಕೆ ಮಂಗಳಾರತಿ ಮಾಡುತ್ತೆ, ನೀವಿಷ್ಟೆಲ್ಲ ತಪ್ಪಿಟ್ಕೊಂಡು ಹೇಗೆ ಏನು ಅಂತ. ಸೊ ಅದಕ್ಕೆ ಅವ್ರು ನೇರವಾಗಿ ಆ ವಿಚಾರವನ್ನು ಕೂಡ ಪ್ರಸ್ತುತಪಡಿಸೋದಕ್ಕಾಗಲ್ಲ. ಬಟ್ ಆದರೂ ಈಗ ಸದ್ಯಕ್ಕಿರೋ ಪರಿಸ್ಥಿತಿಯಲ್ಲಿ ಅವ್ರು ಸ್ಟೇ ವೇಕೇಟ್ ಮಾಡಿಸ್ಬೇಕಂದ್ರೆ ಇರೋ ಒಂದು ವಾಸ್ತವತೆಯನ್ನು ನ್ಯಾಯಾಧೀಶರ ಮುಂದೆ ಪ್ರಸ್ತುತಪಡಿಸಲೇಬೇಕು, ಆ ಅನಿವಾರ್ಯ ಇದೆ. ಸದ್ಯಕ್ಕೆ ಈ ಒಂದು ವಿಚಾರವನ್ನು ಹೇಳಬೇಕಿತ್ತು, ಹೇಳ್ತಾ ಇದ್ದೀನಿ. ಡೇ ಬೈ ಡೇ ತುಂಬ ಫ್ರಸ್ಟ್ರೇಟ್ ಆಗ್ತಾ ಇದ್ದಾರೆ KAS aspirants. ದಯವಿಟ್ಟು ಆದಷ್ಟು ಬೇಗ ಇದಕ್ಕೊಂದು ಕನ್ಕ್ಲೂಷನ್ ಸಿಗಲಿ ಅನ್ನೋದು ನನ್ನ ಆಶಯ ಕೂಡ. ನಾಳೆ ಕಾದು ನೋಡೋಣ ಏನಾಗುತ್ತೆ ಅಂತ ಹೇಳ್ತಾ, ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.